ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಂಡ್ಯ ನಗರದಲ್ಲಿ ನಡೆದ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ನಾಡೋಜ ಡಾಕ್ಟರ್ ಗೊರೂರು ಚೆನ್ನ ಬಸವಪ್ಪನವರನ್ನ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ, ಸಾಹಿತಿ ಸಮ್ಮೇಳನ ಪ್ರಚಾರ ಸಮಿತಿ ಸದಸ್ಯ ಹಾಗೂ ಮಾಜಿ ಶಾಸಕ, ಹಿರಿಯ ಚಲನಚಿತ್ರ ನಟ, ಸಾಹಿತಿ ನೆಲ ನರೇಂದ್ರ ಬಾಬು ಮತ್ತು ಸಂಘಟಿತರು ಕನ್ನಡ ಉಳಿವಿಗಾಗಿ ರಾಜ್ಯದಲ್ಲಿ ಹಲವಾರು ವಿಷಯಗಳ ಬಗ್ಗೆ ಚರ್ಚಿಸಿ ರಾಜ್ಯದಲ್ಲಿ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಕನ್ನಡ ಮಾಧ್ಯಮ ಕಡ್ಡಾಯ ಮಾಡಬೇಕು, ಗ್ರಾಮೀಣ ಕನ್ನಡ ಶಾಲೆಗೆ ಹೆಚ್ಚಿನ ಒಂದು ಸೌಲಭ್ಯ ಒದಗಿಸಬೇಕು, 12ನೇ ಶತಮಾನದ ಜಗಜ್ಯೋತಿ ಬಸವಣ್ಣನವರು ಒಳಗೊಂಡಂತೆ ಶರಣರ ಶ್ರೀ ಕ್ಷೇತ್ರಗಳ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಕಾರ್ಯಕ್ಕಾಗಿ ಸ್ವಯತ್ ಒಂದು ಪ್ರಾಧಿಕಾರ ರಚನೆ ಆಗಬೇಕು, ಶಿಕ್ಷಕರಿಗೆ ಸಾಹಿತ್ಯ ಶಿಬಿರ ಏರ್ಪಡಿಸಬೇಕು, ಕನ್ನಡ ನಾಮಫಲಕಗಳು ಕಡ್ಡಾಯಗೊಳಿಸಬೇಕು ಎಂಬಂತೆ ಹಲವಾರು ವಿಷಯಗಳ ಬಗ್ಗೆ ಅನುಷ್ಠಾನಗೊಳಿಸುವಂತೆ ಹಾಗೂ ಕನ್ನಡ ಶಾಲೆ ಉಳಿಸಲು ತೆಗೆದುಕೊಂಡ ಇನ್ನೂ ಹತ್ತು ಹಲವಾರು ಕನ್ನಡ ಅಭಿವೃದ್ಧಿ ನಿರ್ಧಾರವನ್ನು ಅಭಿನಂದಿಸಿದರು. ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ನೆಲ ನರೇಂದ್ರ ಬಾಬು ಅವರು, ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದ್ದು ಕನ್ನಡ ಪುಸ್ತಕಗಳನ್ನು ಹೆಚ್ಚೆಚ್ಚು ಓದುವ ಮೂಲಕ ವಿದ್ಯಾರ್ಥಿಗಳು ಅಕ್ಷರ ಜ್ಞಾನವನ್ನು ಹೆಚ್ಚಿಸಿಕೊಂಡು ಸದೃಢ ಸಮಾಜ ನಿರ್ಮಾಣ ಮಾಡುವಂತೆ ಮನವಿ ಮಾಡಿದರು. ಸಂದರ್ಭದಲ್ಲಿ ಬೆಂಗಳೂರು ಬ್ಲಾಕ್ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ರಾಘವೇಂದ್ರ ಶೆಟ್ಟಿ, ಸಮಾಜ ಸೇವಕರಾದ ನಾರಾಯಣಸ್ವಾಮಿ, ಓ ನಾಗಣ್ಣ, ಕಲಾಕುಟೀರ ಚನ್ನಕೇಶವ, ಲೋಕೇಶ್ ಸೇರಿದಂತೆ ಅನೇಕ ಗಣ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಧಾತ್ರಿ ಪ್ರಕಾಶನ ಮಳಿಗೆಗೆ ನಮ್ಮ ಹಿರಿಯ ರಾಜಕಾರಣಿಗಳು ಆದಂತಹ ನರೇಂದ್ರ ಬಾಬು, ನೇಲ ನರೇಂದ್ರ ಬಾಬು ಅವರು ಬಂದಿದ್ದಾರೆ. ಮಾಜಿ ಶಾಸಕರು, ಕನ್ನಡದ ಬಗ್ಗೆ, ಕನ್ನಡ ಪುಸ್ತಕಗಳ ಬಗ್ಗೆ ಅಪಾರವಾದ ಪ್ರೀತಿ ಅಭಿಮಾನ ಇಟ್ಕೊಂಡಿರೋರು. ಅವರ ಅಭಿಮಾನ ಪ್ರೀತಿ ಇವತ್ತಿನಿಂದ ನೆನ್ನೆದಲ್ಲ, ವರ್ಷಗಳ ಹಿಂದೆ ದಶಕಗಳ ಪ್ರೀತಿ ಅಭಿಮಾನ ಅದು.
ಕಡೆ ನೋಡಿ ಸರಿ.
ಇವತ್ತು ಮಳಿಗೆಗೆ ಬಂದಿದ್ದಾರೆ, ಬಹಳ ಸಂತೋಷ ಸರ್.
ರಾಜ್ಯ OBC ಅಧ್ಯಕ್ಷ.
ದಯಮಾಡಿ ನಮ್ಮ ಮಳಿಗೆ ಉದ್ಘಾಟನೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ ನಾನು.
ನಮ್ಮ ನಗರ ಘಟಕದ ಅಧ್ಯಕ್ಷರು
ಅಧ್ಯಕ್ಷ ಪ್ಲೀಸ್
ಹಾಂ,
ಬನ್ನಿ ಸರ್, ಪ್ಲೀಸ್.
ಬನ್ನಿ.
ಕ್ರಮದಲ್ಲಿ ನಮ್ಮ ಧಾತ್ರಿ ಪ್ರಕಾಶನ ಏನು ಪುಸ್ತಕ ಮಳಿಗೆಯನ್ನ, ಏನು ಪುಸ್ತಕದಲ್ಲಿರ್ತಕ್ಕಂಥ ವಿಷಯ ಮಸ್ತಕಕ್ಕೆ ಹೋದರೆ ಮಸ್ತಕವೇ ಒಂದು ಪುಸ್ತಕವಾಗ್ತದೆ ಅನ್ನೋ ನಿಟ್ಟಿನಲ್ಲಿ ನಮ್ಮ ಮಾಜಿ ಶಾಸಕರು, ಸಮಾಜ ಚಿಂತಕರು, ಸಾಹಿತಿಗಳು, ಚಲನಚಿತ್ರ ನಟರು, ಕಿರುತೆರೆ ನಟರಾದಂತಹ ಹಾಗೂ ಅಪೂರ್ವ ವಾಗ್ಮಿಗಳಾದಂತಹ ಸನ್ಮಾನ್ಯ ಶ್ರೀ ನಮ್ಮ ನೇರ ನರೇಂದ್ರ ಬಾಬು ಸಾಹೇಬರು, ಮಾಜಿ ಶಾಸಕರು ಇವತ್ತೊಂದು ದಿವಸ ನಮ್ಮ ಮಂಡ್ಯ ನಗರದಲ್ಲಿ ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಅಖಿಲ ಭಾರತ ಮಟ್ಟದಲ್ಲಿ ಒಂದು ನಮ್ಮ ಪ್ರಕಾಶನ ಸಂಸ್ಥೆಯ ಒಂದು ಮಳಿಗೆಯನ್ನ ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ನಮ್ಮ ಸಂಘಟನೆಯ ವತಿಯಿಂದ ಹೇಳ್ತಾ ಒಂದು ಪುಸ್ತಕವನ್ನು ಕೊಡೋದ್ರ ಮುಖಾಂತರ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೀವಿ.
ಫೋಟೋ ಹೊಡೀರಿ ಸರ್.
ಅವ್ರ ಜೊತೆಯಲ್ಲಿ ನಮ್ಮ ರಾಘವೇಂದ್ರ ಶೆಟ್ಟರು, ಸಾಹಿತಿಗಳು, ಸಮಾಜದ ಚಿಂತಕರು, ಬೆಂಗಳೂರು ನಗರದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಸಮಾಜದ ಸಂಘಟನೆ ಮಾಡಿರ್ತಕ್ಕಂತಹ ನಮ್ಮ ರಾಘವೇಂದ್ರ ಶೆಟ್ಟರು ಆಗಮಿಸಿದರೆ ಅವ್ರಿಗೂ ಸಹ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ಅವರ ಜೊತೆಯಲ್ಲಿ ಎಲ್ಲ ನಮ್ಮ ಲೋಕೇಶ್ ಅವರು, ನಾರಾಯಣ ಶೆಟ್ಟರು, ಮೋಹನ್ ನಾಗಣ್ಣವರು, ಮೋಹನ್ ನಾಗಣ್ಣ ಸಾಮ್ರಾಜ್ಯ ಎಲ್ಲ ಪತ್ರಿಕೆಯ ಶಾಶ್ವತ ಸಾಮ್ರಾಜ್ಯ ಪತ್ರಿಕೆ ಸಂಸ್ಥಾಪಕರು, ಹಾಗೆ ಅನೇಕ ಸಮಾಜ ಚಿಂತಕರು ಎಲ್ಲ ಆಗಮಿಸಿದ್ದಾರೆ ಸಾಹೇಬರ ಸಂಘಟನೆಯಲ್ಲಿ. ರಾಮಚಂದ್ರ ಗೌಡರು ಸಹ ಸಮಾಜ ಚಿಂತಕರು ಅವರು ಆಗಮಿಸಿದ್ದಾರೆ. ಎಲ್ರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಮಾನ್ಯ ಶಾಸಕರು ಒಂದೆರಡು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.